ಹಾ, ಟಕ್ಕಂದ್ರೆ ಗುರ್ತೈತೆ, ಹೇಳ ಒಂದಿಟ್ಟ ಇಲ್ಲಿ ಬಿಡುದ.
ಗುರ್ತೈತ್ರಿ. ಹಾ ಗುರ್ತೈತ್ರಿ. ನಿಮ್ಮನ್ನ ಇವ್ರನ್ನ ಇಲ್ಲೇ ಬಿಡುದ್ರಿ. ಹಾ ಇಲ್ಲೇ ಬಿಡುದ, ಅಡ್ಡಾಡ್ಕೊತ ಹೋಗಿ ಬಿಡುದು ಆ ಕಡೆ.
ಹಾ, ಅಡ್ಯಾಡ್ಕೋತ ಹೋಗೋದ. ಆಡೋರ್ ಏನಾರು ಮಾಡೋರ್ ಯಾಕ?
ಹಾ ಹಾ ವಾದ ವಾದ ಬರಂಗ ಇಲ್ಲ, ಆ ಕಡೆ ತಿರ್ಗಾಡಕ್ ಹೋಗ್ಬಿಡುದು.
ಹಾ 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 ಇದಕ್ಕೆ ಟಕ್ ಅನ್ನಂಗಿಲ್ಲ, ಇದಕ್ಕೆ ಟಕಬಾಜಿ ಅಂತಾರ.
ಏನು ಠಕಬಾಜಿ.
ಟಕಬಾಜಿ ಇಲ್ಲೇ ಕುಂಡ್ರತ್ ಹೇಳೋಗ ಟಕಬಾಜಿ.
ಹೋ ಹೋ ಅದಕ್ಕೆ ನಾವು ಟಕ್ಕತ್ತೀವಿ.
ಟಕ್ ಅಂದ್ರೆ ಗುರ್ತಾಗಿಲ್ಲ.
ಆಗ್ಲಿಲ್ಲ.
ಹಲಸಿನ ಹಣ್ಣಿಗೆ ಬಂದು ಟಕ್ಕ ಟಕ್ಕ ಅನ್ಲಿಕ್ಕೆ ಬೇಕು.
ಹೌದ್ರಿ, ಹಳಸಿದನ್ರಿ
ಇಲ್ಲ ಹೊಲಸು ನಾರು ತಗೊಂಡ್ವ ದುರ್ಗಂಧ ಹಿಡಿಬೇಕು ನೋಡು.
ನೀವು ಅಂದ್ರಿಲ್ಲ ಮತ್ತ.
ನೀ ಹಲಸಿನ ಹಣ್ಣಾರ ನೋಡೋದಿಲ್ಲ
ಹೌದ್ರಿ, ನೋಡಿದಂಗಾಗೈತಿ.
ಬೆಳಗಾವ್ ಸೈಡ್?
ಹಾ ನೋಡಿ, ಥೋಟ್ ಹಮ್ ಮುಳ್ ಮುಳ್
ಹಾ, ಹೇಗಿರ್ತಾವ? ಹಾ, ಹೆಂಗಿರ್ತಾವ? ತಗೊಂಡ್ ಬಾ ದುಬ್ಬಾತಿ ಪಾಡಕತ್ತೆ.
ಪಾಡಕತ್ತಿ ಬರ್ಕ
ಆ ಹಣ್ಣನ್ನು ತಂದು ಇವರಿಗೆ ನೈವೇದ್ಯ ಮಾಡ್ಲಿಕ್ಕೆ ಬೇಕು.
ಅದನ್ನ ತಟ್ಟನ್ರಿ.
ಹಾ, ಇನ್ನು ಮೇಲೆ ತೆಂಗ.
ಹೌದು, ಹೆಂಗ ರಕಿಪ್ಪ ಲಗಾಮ ಹಾಕಿ ಹತ್ತಿ ಬಡದ್ರ ಇಲ್ಲಿಂದ ಮಾಯಿನ ಹುಂಡ ತಕ ಹೋದಾರ.
ಹಾ, ಹೋಕಾರ ಇವ್ರು ಕುದುರೆ ಮಾಡ್ದನ ಹತ್ತ ಲಗಾಮ ಹಾಕಿ ಹತ್ತವನ ಚೇಷ್ಟ ಮಾಡಬಾರ್ದು.
ಕೊಟ್ಟು ನೋಡ್ರಲ್ಲ ಕೈಯಾಗ ಇಲ್ಲಿದ ಇದ್ರ ತಕ ಬಿಜಾಪುರ ತಕ ಹೋಗವ. ಹಾ ಇಲ್ರಿಪ್ಪ,
ಅಂಗಡಿಯಲ್ಲಿ ಮಾರ್ತಕ್ಕಂಥ ತೆಂಗಿನಕಾಯಿಯನ್ನು ತಂದು ಇವರ ಪಾದ ಸನ್ನಿಧಿಯಲ್ಲಿ ಬಿಡ್ಲಿಕ್ಕೆ ಬೇಕು.
ತಂದು. ಹೌದು, ಅಂಗಡಿಯಲ್ಲಿರ್ತಕ್ಕಂಥ ತೆಂಗಿನಕಾಯಿನ ತಂದು ಇವರು ಪಾತ್ರೆ ಒಡೆದು ಒಬ್ರಿಗೊಬ್ರಿನ ತಿಂದು.
ತಂದು ಒಡೆದು ತಿನ್ಲ ಹಾಲು ಗಟ್ಟಿದಾವ
ಹೌದು, ಪಟ್ಟಿ ಹುರ್ಕೊಳ್ಳ ಕಟ್ಟಿ ಜುಟ್ಟ ನೀನು ಮುಗುಳ್ಯಾಗ ಇರ್ತು ಹಾಯ್ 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 ಮಾಡ್ಕೊತ ಹೋಗಕ್ಕೆ.
ಕಟ್ಟಿ. ಯಾಕೆ ನಿಂದೇನು ಸಣ್ಣದ ತಲೆ ಏರಿಸಿ ಬಿಡ್ಲ?
ನಾನು ಸಣ್ಣ ಹೌದು.
ಸಣ್ಣದವನ ಚೇಷ್ಟ ಮಾಡಬಾರ್ದು.
ಹಾ ಇಲ್ಲಪ್ಪ, ಅವನಾದ್ರೂ ಮಾಡ್ತೇನ್ರಿ.
ಇದನ್ನಾದ್ರೂ ಮಾಡ್ಲಿಕ್ಕೆ ಬೇಕು. ಎಷ್ಟಾದ್ರೂ ಪೂಜಾನ ಆತ.
ಆತ
ಪೂಜೆ ಆದ್ಮೇಲೆ ಏನ್ ಮಾಡ್ಬೇಕ?
ಪೂಜೆ ಆದ ನಂತರ ಗಂಟಿ ಗಂಟೆ ಬಾರಿಸೋದ್ರಿ.
ಹಾ,
ಈಚೆ ಕಡೆ ಧೂಪ ತಿಳಿದು ಗಂಟೆ ಬಾರಿಸೋದು.
ಅಂತೂ ಗಂಟೆ. ಹಾ, ಎಡಗೈ ದುಪಾತಿ ಬಲಗೈ ಗಂಟಿ.
ಮತ್ತೆ ಹಾ ನಮ್ದು ಹಂಗೈತಿ, ಸಪ್ಪಳಾಗಂಗಿಲ್ಲ, ಸಪ್ಪಳ ಆಗಬೇಕಾದ
ಹಾ ಹಾ ಅಂದ್ರ ಹಾ ಹಾ ಅದ ಆತ. ಗಂಟಿ ಬಾರ್ಸ ದುರ್ಪ ದುಪಾಟ ಅಡಿಕೆಡ್ಸಿ ಮತ್ತ ಪೂಜಾ ಪೂಜಾ ಮಾಡಿದವ್ರ ಗಟ್ಟ ಗೊತ್ತಾದ ಎರಡು ಕೈ ಕೆಲಸ ಮಾಡ್ತಾವ.
ನಮ್ಗ ಸಪ್ಪಳ ಆಗಬೇಕು. ಬಲಗೈ ಹಿಡಿದ್ರೆ ಸಪ್ಪಳ ಆಕತಿ, ಸಪ್ಪಳ ಆಕತಿ ನಮಗ. ಹಾ ಅದಕ್ಕೆ
ಅದಕ್ಕ ಹೋಗ್ಲಿ, ಗಂಟಿಯರು ಯಾಕೆ ಬರ್ತಾರೋ
ಗಂಟೆಯರು ಯಾಕೆ ಬಾರಿಸ್ತಾರೋ ನೋಡ್ರಿ, ನಮಗ್ ಗೊತ್ತಿದ್ದಟ್ಟು ಹೇಳ್ತು.
ಅದು ಗೊತ್ತಾಯ್ತ. ಹಾ ಹಾ
ಹಿಂದಕ್ಕೆ ನಮ್ಮ ಹಿರಿಯರ ಹಿರಿಯರಾಗಲಿ ಪೂಜಾರಿಗಳಾಗಲಿ ದೇವ್ರ ಗಂಟೆ ಬಾರ್ಸೋಕ್ ಬಂದಿದ್ದಾರೆ.
ಹಾ ಒಟ್ಟ ಬಾರಿಸ್ಕೊತ ಬಂದಿರು.
ಬಂದಿರು ಅದೇ ಪ್ರಕಾರ ನಾವು ಗಂಟೆ ಬಾರ್ಸೋಕ್ ನಡೆದೀವು.
ಹೋಗ್ಲಿ, ದೇವ್ರ ಗುಡಿಯಾಗರ ಗಂಟಿ ಯಾಕೆ ಕಟ್ಟಿರ್ತಾರ?
ಅದೇ ನಮಗೆ ಗೊತ್ತ, ಭಕ್ತರು ಕಟ್ಟಿರ್ತಾರು. ಹೋದ್ ಗಂಟೆ ಅಡ್ಡ ಬಿಡಿದ್ಲ ನಾವು.
ಆ ಭಕ್ತರ ಗಂಟಿ ಕಟ್ಟಿರ್ತಾರ, ಬಾರ್ಸೋದು ಬಾರ್ಸೋದು ನಮಸ್ಕಾರ ಮಾಡಿ ಹೋಗುದು.
ಹೌದು, ಬೇಡ್ಕೊಂಡಿರ್ತಾರ ಭಕ್ತರು.
ಅದು ಗಂಟಿ ಯಾಕೆ ಕಟ್ಟ್ಯಾರ ನಿನಗೆ ಗೊತ್ತಿಲ್ಲ.
ಅದ್ಯಾಂಗ ಗೊತ್ತಪ್ಪ ನಮ್ಗೆ
ಗಂಟಿ ಯಾಕೆ ಕಟ್ಟಿರ್ತಾರಂದ್ರ ಪ್ರತಿಯೊಬ್ಬ ಮಾನವನಿಗೆ ಒಂದು ನೂರು ವರ್ಷ ಆಯುಷ್ಯ.
ಯಾಕೆ ಕಟ್ಟಿರ್ತಾರಪ್ಪ? ಏನು ನೂರು ವರ್ಷ ಆಯುಷ್ಯ
ನೂರು ವರ್ಷ ಆಯುಷ್ಯವನ್ನು ಮನುಷ್ಯ ಹೇಗೆ ಕಳೀತದ?
ಯಾಕೆ ಐತನ್ರಿಪ್ಪ?
ಹತ್ತು ಹತ್ತು ವರ್ಷಕ್ಕೊಮ್ಮೆ ಹಂತ ಬದಲಿ ಮಾಡ್ತಾ ಮಾಡ್ತಾ ಕಳೀತದ.
ಬದಲಿ ಮಾಡ್ತಾರ ಯಾಕಪ್ಪ?
ಅಲ್ಲಿ ಹೇಗ? ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರು, ಅರವತ್ತಕ್ಕ ಮರು, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಗೂಗಿ, ತೊಂಬತ್ತಕ್ಕ ಬೆನ್ನ ಬಾಗಿ, ನೂರಕ್ಕೆ ಹೊತ್ಕೊಂಡು ಹೋಗಿ.
ಹಕ್ಕಿ, ನಕ್ಕಿ, ಮೂರ್ಖ, ನಾಚಿಕೆ, ಅರು, ಮರುವ, ಕಾಗಿ, ಗೂಗಿ, ಹ್ಞೂ ಹೊತ್ತುಕೊಂಡು ಹೋಗಿ.
ಹಾ, ಈಗ ಮನುಷ್ಯ ನೂರು ವರ್ಷ ಆಯುಷ್ಯವನ್ನು ಮುಗಿಸಿ ಸಾಯ್ತಾ ಇದ್ದಾನೆ.
ಬರೋಬ್ರಿ. ಹೌದಪ್ಪ.
ಅಂಥವರಲ್ಲಿ ಮಧ್ಯದಲ್ಲಿ ದುರ್ಮಾರ್ಗ ದುರ್ನಡತೆಯಿಂದ ಯಾರು ನಡೆದು ಸತ್ತಿರ್ತಾರೋ ಅವರಿಗೆ ಪಿಶಾಚಿ ಜನ್ಮ ಪ್ರಾಪ್ತ ಆಗ್ತದ.
ಹಾ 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 ಹೌದು ಹೌದ್ರಿ. ಆಗ್ತದ.
ಪಿಶಾಚಿಗಳಂದ್ರೆ ಏನು?
ಏನಪ್ಪ ದೆವ್ವ?
ದೆವ್ವ. ಹಾ, ಆ ಪಿಶಾಚಿಗಳು ಏನ್ ಮಾಡ್ತಾವು?
ಹೌದಾ? ನೀ ಆತದ ಅವ್ವ ಏನ್ ಮಾಡ್ತಾವು?
ಈ ರಾಮಲಿಂಗೇಶ್ವರ ಗುಡಿಯಲ್ಲಿ ಹೋಗಿ ದೇವರ ಎದುರುಗಡೆ ಕುಳಿತುಕೊಂಡು ನಾಮಸ್ಮರಣೆ ಮಾಡ್ತಾವ.
ಹೋಗಿ ಕುಳಿತುಕೊಂಡು ಏನವು ನಮ್ಮ ಸುಳ್ಳು ಮಾಡತಾವನ್ರಿ?
ಹೌದು, ದೇವರಲ್ಲಿ ಬೇಡಿಕೋತಾವ, ಏ ದೇವ, ಈ ಜನ್ಮದಿಂದ ನಮಗ ಮುಕ್ತಿ ಕೊಡು, ಈ ಈ ವಯಸ್ಸು ಮುಗಿಯುಮಟ ಹಾ ನಮಗಿರಾಕೊಂದು ಸ್ಥಾನ ಕೊಡು ಅಂತ ದೇವರಲ್ಲಿ ಬೇಡ್ಕೋತಾ ಇದ್ದ.
ಹಾ ಹಾ ಬೇಡ್ಕೋತಾವ. ಹಾ ಹಾ ಕೊಡು. ಹೌದು ಹೌದಾ, ತಾನು ಕೊಡು. ಬೇಡ್ಕೋತಾವ.
ದೇವರಿಗೆ ಬಂದಂತ ಭಕ್ತಿ ಏನ್ ಮಾಡ್ತಾನೋ?
ಏನ್ ಮಾಡ್ತಾನಪ್ಪ?
ಹಾ, ಅವ ಗಂಟಿ ಬಾರಿಸ್ತಾನ.
ಹಾ ಹಾ ಗಂಟಿ ಬಾರಿಸ್ತಾನ, ಗಂಟಿ ಬಾರಿಸ್ತಾನ.
ಮೊದಲನೇ ಕೆಲಸ ಗಂಟಿ ಬಾರಿಸ್ತಾನ. ಆ ಪಿಶಾಚಿಗಳ ಕಣ್ಣಿಗೆ ಮನುಷ್ಯರು ಕಾಣ್ತಾರ.
ಕಾಣ್ತಾರ ಗಂಟಿ ಬಾರಿಸಿಗಳಿಗೆ ಮನುಷ್ಯರು ಕಾಣ್ತಾರ.
ಹಾ, ಪಿಶಾಚಿಗಳ ಕಣ್ಣಿಗೆ ಮನುಷ್ಯರು ಕಾಣ್ತಾರೋ, ಮನುಷ್ಯರ ಕಣ್ಣಿಗೆ ಪಿಶಾಚಿಗಳು ಕಾಣೋದಿಲ್ಲ.
ಹೌದು, ಕಾಣುದಿಲ್ಲ.
ಆ ಗಂಟಿ ಬಾರಿಸ ಕ್ಷಣಕ್ಕ ಆ ಪಿಶಾಚಿಗಳು ಏನ್ ಮಾಡ್ತಾವು?
ಹಾ ಹಾ ಏನ್ ಮಾಡ್ತಾವ್ರಿ?
ಯಾರೋ ಮಹಾತ್ಮರ ದರ್ಶನಕ್ಕೆ ಬಂದಾರ, ದೇವರ ದರ್ಶನಕ್ಕೆ ಬಂದಾರ ಅಂತ ದಾರಿ ಬಿಡ್ತಾವ.
ಬಂದಾರ. ಹೌದು, ದಾರಿ ಬಿಡ್ತಾವ.
ಅದಕ್ಕ ದೇವ್ರ ಗುಡಿ ಒಳಗೆ ಗಂಟಿ ಕಟ್ಟಿರ್ತಾರ.
ಹೌದಪ್ಪ, ಕರೆ ನಿಮ್ದ.
ಹಾ, ಇನ್ನೊಂದದ, ರೈತರು ಸಹಿತ ತಮ್ಮ ದನಕರಗಳ ಕೊಳಾಗ ಸಹಿತ ಗಂಟಿ ಕಟ್ತಾರ.
ಹೌದು. ಏನದ? ಹೌದು, ನಾವು ಎತ್ಕೊಳ್ಕೊಳ ಕಟ್ಟಿ ಅದಿದ್ವಿ ನಾವು.
ಹಾ, ಯಾಕೆ ಕಟ್ಟ್ಯಾರಿ
ನಾವು ಹಂಗ ಚಂದಕಾಯಿ ಕಟ್ಟಿದೀವು, ಸೊಪ್ಪಕಾಯಿ ಕಟ್ಟಿದೀವು.
ಗಂಟಿ? ಯಾಕೆ ಕಟ್ಟಿರ್ತಾರಂದ್ರ ದನಕರಗಳು ರಾತ್ರಿ ಹೊತ್ತಿನಾಗ ಬರ್ತಾವ.
ಹಾ ಹಾ ಹೌದು, ಬರ್ತಾವ್ರಲ್ಲ,
ಬರೋ ಟೈಮ್ದಾಗ ಹಾದಿಯಲ್ಲಿ ಹುಳ ಇರ್ತಾವು, ಪಿಶಾಚಿಗಳಿರ್ತಾವು.
ಹುಳ ಇರ್ತಾವು, ಇರ್ತಾವ್ರಲ್ಲ.
ಆ ಗಂಟಿ ಶಬ್ದದಿಂದ ಆ ಪಿಶಾಚಿಗಳು ವಾರ.
ಹಾ ಹಾ ವಾರಿ ಆಗ್ತಾವ.
ಹಾ, ಎಲ್ಲಿ ಘಂಟಾ ನಾದದ ನಾದದ ಅಲ್ಲಿ ಓಂಕಾರದ.
ಹೌದ್ರಲ್ಲ. ಹಾ ಹಾ ಓಂಕಾರದ.
ಅದಕ್ಕ ದನಕರ ಕೊಳ್ಳಾಗ ಸಹಿತ ಗಂಟಿ ಕಟ್ಟಿರ್ತಾರೋ.
ಹಾ ಹಾ ಕಟ್ಟಿರ್ತಾರ.
ಇದೊಂದು ಮೂಢನಂಬಿಕೆ.
ಹೌದಪ್ಪ, ಹೌದಲ್ಲ.
ಇಷ್ಟಾದ್ರ ಪೂಜೆ ಆಯ್ತು. ಇನ್ನು ಮ್ಯಾಲ ಮೃಷ್ಟಾನ್ನ ಭೋಜನ ಊಟ ಮಾಡಿಸ್ಬೇಕು.
ಏನ್ರಿ ಅಂದ್ರ?
ಮೃಷ್ಟಾನ್ನ ಭೋಜನ ಊಟ ಮಾಡಿಸ್ಲಿಕ್ಕೆ ಬೇಕು.
ಅದ ಅಂದ್ರ ಏನ್ರಿ ಹೇಳ್ರಲ್ಲ.
ಹಾ, ಅದನ್ನ ಹೇಳ್ತಿಲ್ಲ ಈಗ ನೋಡು. ಇವರಿಗೆ ಸಣ್ಣಕ್ಕಿ ಹಾ, ಇಲ್ಲ ದೊಡ್ಡಕ್ಕಿ
ಸಣ್ಣಕ್ಕಿ ಅಲ್ಲ, ನಿನ್ನ ಮೈಯಾಗ ಆರಾಮತ್ತಿಲ್ಲ
ಆರಾಮೈತ. ಇಲ್ಲಿ ಆಟಕ್ಕೆ ಬಂದಣ್ಣ
ಅಲ್ಲಪ್ಪ, ಎರಡು ಕಂಬಕ್ಕೆ ತಗೊಂಡು ಬಡದ್ರಿ ನೀನು.
ಕಿತ್ಕೊಂಡ ಗಟ್ಟಿ ಇದೆಯಾ ಮತ್ ನೀನು?
ಹೌದು. ಅಲ್ಲ, ಸಣ್ಣಕ್ಕಿ ದೊಡ್ಡಕ್ಕಿ ಅಂದ್ರೆ ಏನ್ ನಿಮ್ಮ ಮಾತಿದು?
ಸಣ್ಣಕ್ಕೆ ದೊಡ್ಡಕ್ಕೆ ಇದೆ ಅಂತ ಮಾತಿನಿಂದ ಹಂಗಲ್ರಿ.
ಹೌದು, ಮತ್ ನಿಮ್ಮದು ಎಂತ ಮಾತಿದು?
ನಾವು ಮನುಷ್ಯರಲ್ಲಿ ಸ್ತ್ರೀಯರಲ್ಲಿ ಹೇಳಿಲ್ಲ.
ಹಾ ಹಾ ಮತ್ತೆ ನಾವು ಹಂಗಚ್ಚಿ ಉಳಿದೀವು.
ಅಕ್ಕಿಯಲ್ಲಿ ನಾನಾ ನಮೂನಿ ಇದ್ದಾವ.
ಇವ್ರು ಸಣ್ಣವರು, ಅವ್ರು ದೊಡ್ಡವರು.
ಹಾ, ನೀ ಇಲ್ಲೇ ಇನ್ನ ಇಲ್ಲೇ ಇದಿ.
ಹಾ ಮತ್ತೆ ಹಾ ಹಿಂಗ.
ಅಕ್ಕಿಯಲ್ಲಿ ಹೇಳಿದ್ವಿ ನಾವು. ಅಕ್ಕಿಯಲ್ಲಿ ಸಣ್ಣಕ್ಕಿ ಅನ್ನವನ್ನು ಮಾಡಿ ಅವರಿಗೆ ನಿಮ್ಮದು ಇಡ್ಲಿಕ್ಕೆ ಬೇಕು.
ಹಾ ಹಾ ಸಣ್ಣಕ್ಕಿ ಯಪ್ಪ, ನಮ್ಮ ರಾಯಬಾಗ್ ಸಂತ್ಯಾಗ ಸಿಗುದಿಲ್ಲ ಅವು.
ಹಾ, ಮತ್ತೆ ಎಂತಾವ್ ಸಿಗ್ತಾವ?
ನಾಯಿ ಮನು ತುತ್ತು ಹಾಕ ನಾ ತೂತಿಗೆ ಕುಕ್ಕು ಮಾಡ್ತಾವ.
ಅವೇನ್ ಮಾಡ್ತಾವ? ಅವನ ಅತ್ತ ಕಟ್ಟ
ಅಲ್ಲೇ ಕಾಂಬಕ ಕಟ್ತದ.
ಇರ್ಲಿ.
ಹಾ ಇರ್ಲಿ.
ಇನ್ನ ಮೇಲೆ ಇವರಿಗೆ ಕರಿಗಡಬು.
ಕರಿ ಡಬ್ಬು
ನಿಂದ ನ್ಯಾಲಿಗೆ ತೆಲುಗುಂಬು ಅಲ್ಲ, ಕರಿಗಡಬು.
ನಿಮ್ಮದು ನಮ್ಮದು ಕರಿಬಡಿಗೆ
ಬಡಿಗೆ ಬರ್ತಿದ್ ಇನ್ನೊಂದ್ ಇಟ್ ಲೇಟ್ ಆಗಿದ್ರೆ ನೋಡ್ತಿದ್ ನೀ ಬಡಿ ಸಜ್ಜಾಗಿದ್ದು ಅಲ್ಲಿ.
ನೋಡ. ಹಾ ಹಾ ಮತ್ತ ಹಾ ಯಾಕ್ರಿ ಮಾಡು ಪದ್ಧತಿ ಮಾರಾಯ ಹೋಗ.
ಚೇಷ್ಟ ಮಾಡಬಾರ್ದು. ಕರಿಗಡಬ. ಹಾ, ಯಾಕ
ನಾ ಹುಟ್ಟಕ್ಕಿಂತ ಮೊದಲ ನಮಗೆ ಗುರ್ತೈತಿ
ನೀ ಹುಟ್ಟಕ್ಕಿಂತ ಮೊದಲ ಕರಿಗಡಬ ಮಾಡೋದ?
ಗುರ್ತೈತಿ ನಮಗ. ಕರಗಡಬ ಮಾಡು ಪದ್ಧತಿ ಎಲ್ಲ ಗುರ್ತದ.
ಹಾ,
ಕರಿಗಡಬ ಮಾಡು ಮನುಷ್ಯನ ಅಂತ ಹೇಳಿ ನಮ್ಮ ಹಿಂದೆ ಹಿತ್ತಲಿಗೆ ಬೋರ್ಡ್ ಹಾಕಿದ್ವಿ ಮನೆ ಹಿಂದ.
ಓಹೋ, ಮನಿ ಹಿಂದೆ ಬೋರ್ಡ್ ಹಚ್ಚೇರಿ. ಯಾಕೆ ಮುಂದೆ ಜಾಗ ಹಚ್ಚಾಕ?
ಹಾ ಹಾ ಹಿಂದೆ ರೋಡ್ ಐತಿ ನಮ್ದು.
ಹಾ, ಹಿಂದ ಮನಿಯಿಂದ ರೋಡ್ ಐತಿ.
ರೋಡ್ ಐತಿ, ಮಂದಿ ಎಲ್ಲ ಹಂಗ ಹಾದು ಬರ್ತಾರಲ್ಲ, ನೋಡ್ಕೊತ ಬರ್ತಾರೋ, ಮನೆ ಮುಂದೆ ಬರ್ತಾರೆ.
ಹಾ,
ಹಿಂಗೆ ಮುಂದೆ ಬಂದು ಕೇಳ್ತಾರ.
ಮುಂದೆ ಬಂದ ನಿನ್ನ ಕರ್ಕೊಂಡು ಹೋಗ್ತಾರ.
ಹಾ ಕರಿಗಡಬ ಮಾಡ್ಲ. ಹಾ ಹಾ
ಇರ್ಲಿ ಪದ್ಧತಿ, ಒಂದ್ ಸ್ವಲ್ಪ ಪದ್ಧತಿ ಹಿಂದಿಂದ ಕರ್ಕೊಂಡು ಹೋಗ್ತಾರ.
ಏನ ಹ್ಯಾಂಗ ಪದ್ಧತಿ?
ಹಾ, ಕಡುಬು ಮಾಡೋ ಪದ್ಧತಿ. ಹಾ,
ಮೂರು ಸೇರು ಗಾಡಿ ಜೋಳ ತಗೋದು.
ಕಾಡಿಗೆ ಜೋಳ.
ಹೌದಾ?
ಯಾಕೆ ಚಲೋ ಜೋಳ ಸಿಗುದಿಲ್ಲ?
ಏ ಅವ ಬೇಕ್ರಿ.
ಕಾಡಿಗೆ ಜೋಳ ತಂದ
ಹೌದು. ಗರ ಗರ ಕಲ್ಲಾಗ ಹಾಕಿ ಬೀಸೋದು.
ಬೀಸಿ.
ಚರ ಚರ ಚಿಮ್ಣಿ ಚಿಮ್ಣಿ ನೀರು ಬಿಡ್ರಿ. ಈಗ ಬೇಕಾದ್ರೆ ಪೆಟ್ರೋಲ ಅಥವಾ ಡೀಸೆಲ್ ತಗೋದ್ರಿ.
ಯಾಕೆ ನೀರು ಸಿಗುದಿಲ್ಲ?
ಹಾ ಹಾ ನೀರು ಆದ್ರೆ ವಾಸನೆ ಬರೋದಿಲ್ಲ.
ಹಿಂಗನ ವಾಸನೆ ಬರೋ ಸಲುವಾಗಿ ಡೀಸೆಲ್ ಹಾಕೋದು.
ಹೌದ. ಆ ವಾಸನೆ ಬರೋ ಸಲುವಾಗಿ ಪೆಟ್ರೋಲ ಡೀಸೆಲ್ ಹಾಕಿ ನಾದು ನಾದು ಹಿಂತಿಂತ ಮೂರು ಉಂಡಾಳೆ ಮಾಡು.
ಆಯ್ತು, ನಾದ ನಾದ ಸಣ್ಣ ಅಕ್ಕ ನೋಡು.
ಹೇ ಇಷ್ಟು ಮಾಪ ಅದಾರ, ಕೈ ಇಷ್ಟು ಮಾಪ ಐತಿ.
ಹಾ ಹಾ, ಇರ್ಲಿ.
ಹಾ ಹಾ ಮಾಡಿ ಅಡಿಗೆ ಮನೆಗೆ ಹೋಗುದು.
ಹಾ, ಅಡಿಗೆ ಮನೆಗೆ ಹೋಗಿ ತೆವಿ ಒಳಗಿನ ತೆವಿ ಹೊರಗೆ ತರು.
ತೆವಿ ತರು, ಹೊರಗೆ ತರು, ಹೊರಗೆ ತಂದ ಪರ್ಸಲ್ಯಾಗ ಡಬ್ ಹಾಕೋದು.
ತಂದೇನ್ ಮಾಡುದು? ಇದು ಹೊಸದಲ್ಲ.
ಹಾ ಹೊಸದರಿಂದ ಡಬ್ ಹಾಕಿ ಅದ್ರ ಮೂರು ಉಂಡಾಳೆ ಅದ್ರ ಮ್ಯಾಲೆ ಉಳ್ಳಾಡ್ಸೋದು.
ಹಾ, ಡಬ್ಬ ಹಾಕಿ ಏನ್ ಮಾಡುದು? ಉಳ್ಸ್ಯಾಡ್ದು ಒಟ್ಟ.
ಇಳಿಸಾಡುದ ಕಲರ್ ಬರ್ಬೇಕಲ್ಲ, ಬಣ್ಣ ಬರ್ಬೇಕ.
ಅದ್ನ್ಯಾಕ ಉಳ್ಸ್ಯಾಡ್ದು? ಒಟ್ಟು ಬಣ್ಣ ಬರ್ಬೇಕ. ಒಂದು ವೇಳೆ ಆ ತೆವಿ ಮ್ಯಾಲ ಉಳಿಸ್ಯಾಡ್ರು ಬಣ್ಣ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದು?
ಬರ್ಲಿಲ್ಲ ಅಂದ್ರ ನಿಮ್ಮ ಅಂಗಿ ಟೋಪ್ಗೆ ತೋತರ ಸುಟ್ಟು ಹಸ್ತದ.
ಹಾ, ನಾನು ನಾನು ನಿನ್ನ ಮನ್ಯಾಗ ಬಾಡಿಗೆ ತಂದನ,
ಹೌದಾ? ಹಾ ನಿನ್ನ ಬಾಡಿಗೆ ಅಲ್ಲ, ನಾನು ಬಾಡಿಗೆ ಅದಾವ.
ನಿಂದ ಬಾಡಿಗೆ ಅಂತ ಆಗಾವ ಸುಟ್ಕೊಂಡ್ ಬಂದದಿ.
ಆಗ ತಗೊಂಡಿನ ಕರೆ ಕೆಲಸ ಕೊಡ್ಲಿಲ್ಲ ಅದು, ಮತ್ತೆ ಇದನ್ನ ಹಾಕೊಂಡಾಗ ಆ ಹಾರಿಗೆರೆ ಆಗ ಇಸ್ತ್ರಿ ಮಾಡಕ ಹಿಂದೆ ಸುಟ್ಟಾನ.
ಹ್ಮ್, ಅವನು ಸುಟ್ಟು ಅವನು ಸುಟ್ಕೊಂಡ ಇಲ್ಲಿಗೆ ಬಂದದಿ. ಅದಕ್ಕ ಇಲ್ಲಿ ಹಚ್ಚಿ ಬಿಡಂತನ್ನ.
ಇಲ್ಲ ಕದಕ್ಕೆ ಹೇಳತ್ತೇನಿ.
ಹ ಹಾ, ಆಮೇಲೆ ಏನ್ ಮಾಡುದು?
ಕದಕ್ಕೆ ನಿಂದ ಆಮೇಲೆ ಏನು ಮಾಡುದು?
ಹಾ, ಕಡಬ.
ಇಂತಿಂತ ಮೂರು ಉಂಡಾಳೆ ಮಾಡಿ ಇವ್ರದ್ದು ಒಡೆಗೊಂದು ಇವ್ರದ್ದು ಒಡೆಗೊಂದು ಮೇಲಾಗಿ ನಿನ್ನ ಒಡೆಗೊಂದು ಹಾಕಿ ಬಿಟ್ರೆ ಹೊತ್ತೇರು ಮಠ I I I ಅಂತ ಮೇಲಕ್ಕ ಹಚ್ಚಿರ್ಬೇಕ್ರಿ.
ಹಾ ಹಾ ಹಾ, ಏನ್ ಮಾಡುದ? ಹಿಂಗಂದೆ ಆಮೇಲೆ ಕಚೇರಿ ನಿದ್ದೆ ಬರುದಿಲ್ಲ.
ಹಾ ಹೌದ. ಹಾ ನಿದ್ದೆ ಬರೋದಿಲ್ಲ.
ಚೇಷ್ಟ ಮಾಡಬಾರ್ದು.
ಹಾ ಹಾ
ಕಡಬ ಮಾಡೋ ಪದ್ಧತಿ ನಾ ಹೇಳ್ತೇನೆ ಕೇಳು.
ಯಾಕ್ರಿಪ್ಪ?
ಪಾವ ಬೆಳೆಯಲ್ಲಿ ಪಂಚರ್ ಬೆಲ್ಲ ಹಾಕಿರ್ಬೇಕು,
ಇಲ್ಲಪ್ಪ, ಅದ ಕಡಿಮೆ ಆದ್ರೆ ಏನು ನಿಮ್ಮ ಅಪ್ಪನ ಗಂಟು ಹೋಗತಿ?
ರುಚಿ ಕಡಿಮೆ ಆಕತಿ.
ಕಡಿಮೆ ಆಕತ್ತೇನ?
ಹಾ, ಇಲ್ಲೇನು ಕಡಿಮೆ ಐತಿ?
ಒಯ್ಯ ಮತ್ತೊಂದು ಅಡ್ಕೆ ಹಾ
ರಾಮತೀರ್ಥ ರಗಡ್ ಬೆಲ್ಲ ಬಂದತಿ ಬಂದತಿ ಅಂತ ಎಲ್ಲಾ ಬೆಲ್ಲ ಹಾಕಕ್ ಬರುದಿಲ್ಲ, ರುಚಿಗೆ ತಕ್ಕಂತೆ ಹಾಕ್ಲಿಕ್ಕೆ ಬೇಕು.
ರಗಡೈತಿ ಒಯ್ಯೆ ಅದ ಒಯ್ಯೆ ಬರುದಿಲ್ಲ. ಹಾಕ್ಲಿಕ್ಕೆ ಬೇಕು,
ಆಮೇಲೆ ಕಸಕಸಿಯಲ್ಲಿ ಉಜ್ಜಿರಬೇಕು.
ಉದ್ದಿರಬೇಕು.
ಬದಾಮ, ಮಣುಕ, ಕಾರಿಕ.
ಸ್ವಲ್ಪ ತಡ್ರಿ, ಅಲ್ಲ ಸೌಸಿ ಬರುತ್ತೆ
ಸಂಶಯ ಮಾಡ್ಕೋಬೇಡ.
ಅಲ್ಲ ನೀವು ಮೊಣಕ ಅಂದ್ರಲ್ಲ, ಏನ ಎಮ್ಮೆ ಮೊಣಕ ಹಾಕ್ತಿರ, ಜರ್ಸಿ ಆಕಳು ಮೊಣಕ ಹಾಕ್ತಿರೋ?
ಹಾ, ಏನ್ ಜವಾರಿ ತೊಗೊಂಬ, ಜವಾರಿ ಹಾಕೊಳ್ಳೋದು ತೊಗೊಂಬ.
ಜವಾರಿ. ಹಾಂ ಹಾಂ, ಜವಾರಿ ಆದ್ರೆ ಸಣ್ಣ ಅಕ್ಕಾವು, ಜರ್ಸಿ ಹಾಕ್ರಿ ದಮ್ಮ ಅಕ್ಕಾವು, ಕಡು ಬಾಬಾ ಅದ್ರ ಬಾಯ ಕೊಡಕ್ರಿ.
ಹಾ, ನೀನ ಇಲ್ಲೇ ಅದಿ, ಮಣಕಂದ್ರೆ ಗುರ್ತಾಗಿಲ್ಲ.
ಹಾಂ ಹಾಂ, ಗೊತ್ತಾಗ್ಲಿಲ್ಲ.
ದೀಪ ದ್ರಾಕ್ಷಿಗೆ ಬಂದು ಮಣುಕ ಮಣುಕ ಅನ್ಲಿಕ್ಕೆ ಬೇಕು.
ಹಾಂ ಹೌದ್ರಿಪ್ಪ, ಹಾಕ್ರಿ.
ಹಾ, ಇಂತಿಂತ ಸಾಹಿತ್ಯಗಳನ್ನು ಹಾಕಿ ತುಪ್ಪದಲ್ಲಿ ಕರೆದಿರ್ಬೇಕು.
ಹಾಕ್ ಹಾಕಿ ತುಪ್ಪ ತಟ ತಟ ಸೋತಿರ್ಬೇಕು.
ಆ ಸೋರದೊಣ್ಣಿ ಚರ ಚರ ನೆಕ್ಕ ತರಬೇಕು.
ನಾ ನೆಕ್ಕುದು ನೀ ಬಿಗ್ತಿರ್ಬೇಕು.
ನಾ ಬಿಕ್ಕುತ್ತೊಣ್ಣಿ ಬಲ ತೆಗೆದು ಬಟ್ ಹಾಕಿರ್ಬೇಕು.
ಹಾ ನೋಡ, ಬರ್ ತೆಗೆದು ಬಟ್ ಹಾಕುದು ನೀ ಕತ್ತಿರ್ಬೇಕು. ಹಂಗ
ನೋಡು ತಮ್ಮ, ಬಾಳ ಮಾತಾಡ್ಬೇಡ.
ಮತ್ತೆ ಹಾ ಇಲ್ಲ ರೀ.
ನೋಡು, ರಗಡ್ ಖರ್ಚು ಮಾಡ್ಯದಿ, ಏನ ಖರ್ಚು ಮಾಡ್ಯದಿ, ಖರ್ಚು ರಗಡಾಗೈತಿ ಪೂಜಾಕ ಬೇಡ್ಕೋ.
ಹೌದು, ಸ್ವತಃ ನಾ ಖರ್ಚು ಮಾಡೀನ್ರಿ ಇದಕ್ಕ. ಹೌದು. ಹಾ ಬೇಡ್ಕೋ.
ಹಾ,
ಅಲ್ಲ, ಆಟ ಮಾಡ್ಬೇಕತ್ತು, ಸರಳ ಮನೆಗೆ ಹೋಗ್ಬೇಕತ್ತು.
ಏನ್ ನಿಂದ ಅನ್ನೋದರ ಏನೈತಿ?
ಅಲ್ಲ, ನಿಂತ ಅನ್ನೋದರ ಏನೈತಿ?
ಈಗ ನಾ ಬೇಡ್ಕೋ ಅಂತ ಹೇಳೇನಿ.
ಅಲ್ಲ, ಏನು ಕಡಿಮೆ ಆಗೈತಿ ನನಗೆ ಬೇಡ್ಕೊಳಕ್?
ಹಿಂಗಂದೆ ನಿನಗೇನು ಕಡಿಮೆ ಆಗಿಲ್ಲ.
ಹೌದು, ಮತ್ತೆ ನಮ್ಮ ಮನ್ಯಾಗ ನಾಯಿ ಚಪಾತಿ ಬಿಟ್ಟು ಹೊಂಟಾವ್, ತಿನ್ಬಾರ್ದು ಹೊಕ್ಕಾವು.
ತಿನ್ನುವಲು ಬಿಟ್ಬಿಟ್ಟು ಹೊಕ್ಕಾವ. ಹಾ,
ಮತ್ತ ನನಗೆ ಕಡಿಮೆ ಆಗೈತೈತಿ, ನೀನು ಕಡಿಮೆ ಆಗಿದ್ರೆ ಬೇಡ್ಕೋ.
ಪಾಡ್ಲ ಪಾಡ್ಲ ಅಲ್ಲ, ನಾಯಿ ನಾಯಿಗೆ ಮಾತು ಕಲ್ಸಿದೀನಿ.
ಹಾ ಹಾ ಹೌದು.
ನಮ್ಮ ಮನ್ಯಾಗ ಚಪಾತಿ ಇಲ್ಲ, ಮಂದಿ ಮನ್ಯಾಗ ಚಪಾತಿ ತಂದು ಬಿಟ್ಟು ಹೋರತ್ತೇಳಿ.
ಹೇ ಹಂಗಿಲ್ಲ, ನಾವು ಚಪಾತಿ ಒಗದ್ರು ತಿನ್ನಂಗಿಲ್ಲ, ಅಷ್ಟು ದೌಲತ್ತ ನಂದು.
ಹಾ, ಅಲ್ಲ, ಪೂಜಾರಿ ಒಂದು ಬುಟ್ಟಿ ಚಪಾತಿ ತಂದು ಇಟ್ಟನ್ನು ಕಟಕ್ ರೊಟ್ಟಿ ಬೇಡದವ್ ನೀ. ಅಲ್ಲಿ ಕರೆ ರೊಟ್ಟಿನೇ ಬೇಕ ನಾವ.
ಇಲ್ಲ, ಹಾ ಹಾ ನಮಗೆ ಅದೇ ಬೇಕು ಬಿಡ.
ಇರ್ಲಿ, ನೀಟ್ ಸಾವುಕಾರ ಅದಿ ಇರುವಲ್ಯಾಕ ಮೊನ್ನೆ ಕನ್ನಡ ಸಾಲಿ ಮುಂದೆ ಉಡಿಯೋದಿ ಕೊಡ್ಕೊಂಡ್ ಯಾಕೆ ನಿಂತಿದ್ದಿ?
ಹಾ ಹಾ ಹೌದು. ಹಾ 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 ನಿನಗೆ ಗೊತ್ತಾಗಿಲ್ಲ, ನಾ ಸಾಲಿ ಅಧ್ಯಕ್ಷ
ಬಿಸಿ ಊಟಕ್ಕ ನೀವು ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನ ಹನ್ನೆರಡು ಮಂದಿ ಗುಂಪು ಆಯ್ತು ನಿಮ್ಮದು ಕರೆನಾ?
ಅಧ್ಯಕ್ಷ. ಹೌದು, ಸಾಲಿ ಹುಡುಗರಿಗೆ ಉಪ್ಪಿಟ್ಟು ಮಾಡಿರ್ತಾರ, ತಿಳಿ ಅಡ್ಗೆ ಮಾಡಿರ್ತಾರೋ.
ಈ ಈ ಈ ಗೌರ್ಮೆಂಟ್ದವ್ರದ್ದು ಒಂದು ಚಲೋ ತೆಗ್ದಾರ. ಈಗ ನಿಮ್ಮ ನೀವು ನಿಮ್ಮನ್ನೇನು ಇವ ಎಂಟು ಹನ್ನೆರಡು ಮಂದಿನ ತೆಗ್ದಾರಲ್ಲ, ನೀವು ಚಲೋ ಮಾಡ್ತೀರಿ.
ಹಾ ಮತ್ತೆ ಅಧ್ಯಕ್ಷ. ಹೌದು, ಅದಕ್ಕೆ ಹೇಳ್ತು ನಾವು ಪರೀಕ್ಷೆ ಮಾಡಿ ಹುಡುಗರಿಗೆ ಏನು ಆಗಬಾರ್ದು ಅಂತ ಹೇಳಿ ಅಲ್ಲಿ ಒಂದು ಸ್ವಲ್ಪ ತಿಂದ ಆ ಹುಡುಗರು ಕೊಡ್ತೀವಿ.
ಕರೆ ಕರೆನಾ? ಇಲ್ಲಿ ಇಲ್ಲಿ ಬ ನಿಂದೇನು ಮಾತು ಸುಳ್ಳಲ್ಲ.
ಸುಳ್ಳಲ್ಲ.
ಈಗ ನೀವೇನು ಹನ್ನೆರಡು ಮಂದಿ ಅದೀರಿ, ಸಾಲಿ ಕೈ ತಕೊಂಡ್ ಗಂಟೆ ಬಿದ್ದಾರಿ.
ಹೌದು. ಹಾ ಹಾ ಹಂಗಿಲ್ಲ.
ಹಾ, ಮ್ಯಾಲಿಂದ ಕಟ್ಟ ಬಡ್ಯಾಗಿನ ಬ್ಯಾಳಿ ಪೈದಲಕ್ಕ ತೆಗೆದಿಟ್ಟುಕೊಳ್ಳೋದು, ನಡಿಕಿಂದ ತಿಳಿ ಸಾರ್ ಹಾಕಿ ಹುಡುಗರು ನೋಡು ಕೈಯ ಕಾಲ ಸಣ್ಣ ಹೊಟ್ಟೆ ಡುಮ್ ಹಾಕೊಂಡ್ ಕೂತಾವ.
ಹಾ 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 ಹಾ
ಹುಡುಗರು ಮೇ ಹಚ್ಚುವರು ನಿಮ್ಮ ಹನ್ನೆರಡು ಮಂದಿ ದಶಿಂದ.
ಹಂಗ ಅಸಹ್ಯ ಹಂಗ ಅನಬಾರ್ದ, ಮಂದ್ಯಾಗ ಮಾತಾಡ್ಬೇಕಾಗ್ತದ ಅದೇ.
ಏನ ಮಾತಾಡ್ತಿ? ನಿನಗ ಭಿಕ್ಷಾ ಬೇಡ ತಿಳಿಲ್ಲ, ಬೇಡದಂತ ಆಶೀರ್ವಾದ ಮಾಡ್ತಾರ, ಬೇಡ್ಕೋ.
ಹಾ ಹಾ ಹೌದಾ, ಬೇಡಿದ್ದು ಕೊಡ್ತಾರ ಅಂದಂಗ.
ಹಾ, ನೀ ಏನ್ ಬೇಡ್ತಿ ಬೇಡಿ ಇವತ್ತ.
ಹೌದು.
ಹಾ, ಈ ರಾಮತದ ರಾಮ್ ತೀರ್ಥದೊಳಗ ಏನ್ ರಾಮಲಿಂಗಪ್ಪನ ಏನು ಕಡಿಮೆ ಇಲ್ಲ.
ಹಾ ಹಾ ಕಡಿಮೆ ಇಲ್ಲ ಬೇಡ,
ನೀ ಬೇಡಿದ್ದ ಹೊತ್ತೇರು ಕೊಡೋ ತಯಾರ, ಬೇಡ್ಕೋ.
ಏನಂತ ಬೇಡ್ಕೋತಾರ. ಹಾ ಹಾ ಬೇಡ್ಕೊಳ್ರಿ. ಎಲ್ಲೋ ಶಂಭುಸುತ ನಂಬೋದ್ರೇನೆ ನೋಡಿಯಪ್ಪ, ಇವತ್ತಿನ ದಿವಸ ಕಾಲಿನ ಸಾಕಾಗ್ಯದ, ಇನ್ನು ತಲೆ ಮಾಡಿಬಿಡ್ರಿಪ್ಪ.
ಹಾ ಹಾ, ಬಾಲಕ ಯೋಗ್ಯವಾದ ವರವನ್ನು ಬೇಡು.
ಯಪ್ಪ ಇಷ್ಟ ಸಾಕ್ರಿ, ಇದರ ರಗಡ ಆಗೈತಿ.
ಇದನ್ನೇ ಬೇಕು, ಇದನ್ನಾದರೂ ಕೊಟ್ಟಿದ್ದೇನೆ.
ಹೌದ್ರಿ, ಕೊಟ್ರಿ.
ಏನಂತ ಬೇಡ್ಕೊಂಡ್ರಿ?
ಹಾ ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ
ಏ ಇಲ್ಲ, ನಮಗ್ ಕೇಳಿಲ್ಲ.
ನೋಡಪ್ಪ, ಇನ್ನ ನೋಡ ತಲೆ ಕಾಲೇ ನೋಡಿದ್ರೆ ಸಾಕಾಗ್ಯದ.
ಬಿಡವ.
ಹೌದ, ಇನ್ನು ತಲೆಲೇ ನಡಿಬೇಕಂತ
ಹಾ, ಅವ್ರ ಬೆಂಡವಾಡ ಊರವ್ರ ಶಾನ್ಯಾರ ಅದಾರ.
ಹೆಂಗೆ ಶಾಣ್ಯಾರ?
ಊರಾಗ ಆದ್ರ ಮಂದಿ ಕಾಲ ಬಿಡ್ತಾರ, ತಿನ್ನ ಬಡ್ಯಾಗ ನಿನ್ನ ಹಾಕ್ಯಾರ.
ಹೌದಾ?
ಬೇಕಾದ ಹಂಗೆ ತಿಳಿ ತೆಳಗ್ ಮಾಡಿ ಅಡ್ಡಾಡ್ ನೀನ್ ನಡಿತೈತಿ.
ಊರಾಗಾದ್ರೂ ಕಾಂಕ್ರೀಟ್ ಹೋಗದ, ನಾ ಸಂಜೆ ಸಂಜೆ ಹೋದ್ರು ಇಂಬ ಆಗೈತಿ ಈಗ, ಏನು ಬಡಿಯಂಗಿಲ್ಲ.
ಎಲ್ಲ ಅಲ್ಲಿ ಮಂದಿ ಕಾಲ್ ಬಿಡ್ತಾವ, ಇಲ್ಲೇನ್ ಬಿಡಂಗಿಲ್ಲ. ಚೇಷ್ಟಾ ಮಾಡ್ಬಾರ್ದು ನೀನು ಬೇಡ ಒಂದು ರೀತಿಯಿಂದ ಕರೆಯದ.
ಹಾ ಹಾ, ಖರೆ ಅದ.
ಇದ ಕಲಿಯುಗದ ಕಲಿಕಾಲ.
ಹೌದಪ್ಪ,
ಚೆಂಚನ ಬೆಳ್ತಾನ ದುಡಿದ್ರು ಹೊಟ್ಟೆ ತುಂಬದಂತ ಕಾಲ.
ತುಂಬುದಿಲ್ಲ.
ತಿಳಿದೆ ನಡೆಯುವಂದ್ರೆ ಹ್ಯಾಗ?
ಹ್ಯಾಗ? ಹಾ ಹಾ, ವಿಚಾರ
ಬುದ್ಧಿ ವಿಚಾರ ವಿಚಾರ ಮಾಡಿ ನಡೆಯುವಂತ ವರವನ್ನು ಬೇಡಿ.
ಬೇಡಿದಿಲ್ಲ, ಬೇಡ್ಕೋರಿ.
ಇರ್ಲಿಪ್ಪ, ಇನ್ನ ಮೇಲೆ ನಾ ಬೇಡ್ಕೋತೇನೆ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತವೇ. ತಮ್ಮ ಪಾದಕ್ಕೆ ವಂದಿಸುತ್ತೇನೆ.
ವಸ್ತಾಸೂತ್ರಧಾರ ಮೇಲೆ ಕೇಳು. ನಾನು ಕೈಲಾಸ ಪರ್ವತದಲ್ಲಿ ನನ್ನ ತಂದೆ ಆದ ಶಂಕರನಾಂಕನ ಮೇಲೆ ಕುಳಿತಿರುವಾಗ ಈ ಭೂಲೋಕದಲ್ಲಿ ಜನರು ಸ್ವರ್ಗಕ್ಕೆ ಮಿಗಿಲಾದ ಸೌಖ್ಯವನ್ನು ಅನುಭವಿಸ್ತಾರೆಂಬುದನ್ನು ಕೇಳಿ ನಾನು ವಸಂತ ಋತುವಿನಲ್ಲಿ ಬಂದೆ.
ಹ ಕುಳಿತಿರುವಾಗ ಹ ಹ ತಿಳಿದು ಬಂದೆ.
ಆದರೆ ಎತ್ತ ನೋಡಿದಂತಹ ಸೃಷ್ಟಿಯು ಕುಲುಕುಲು ನಗುವಂತೆ ಆನಂದದಾಯಕವಾಗಿ ತೋರುತ್ತಿರಲು ನಿನ್ನ ಮುಖವು ಮಾತ್ರ ಚಿಂತಾಪೂರ್ವವಾಗಿ ಕಾಣುತ್ತೀರಿ.
ಹ ತೋರುತ್ತಿರಲು ಕಾಣುತ್ತಿದೆ.
ಕಾರಣ ಏನು? ಬೇಗನೆ ಕಥನ ಮಾಡು.
ಶಂಭೋಪೂರ್ಣಾದ ಲಂಬೋದರಣೆ.
ಹಾ ಹಾ ಹಾ
ಇವತ್ತಿನ ದಿವಸ ದಶಮಸ್ಕಂದ ಭಾಗವತ ಪುರಾಣದಲ್ಲಿ ಅಪರಾಧ ತಮ್ಮಣ್ಣನಿಂದ ವಿರಚಿತ ಕೊಲೆಗೂಡ ತಮ್ಮಣ್ಣನಿಂದ ಪ್ರಚಾರಕ್ಕೆ ಬಂದಂತ ಶ್ರೀಕೃಷ್ಣ ಪಾರಿಜಾತವೆಂಬ ಆಖ್ಯಾನವನ್ನು ಈ ಕುಳಿತಂತ ಸಭಿಕರ ಮುಂದೆ ಆಡಿ ತೋರಿಸಬೇಕೆಂದ ಮಹಾಕಾಂಕ್ಷದಿಂದ ಬಳಲುತ್ತಿದ್ದೇನೆ.
ಹಾ ನಿಶ್ಚಿತ ಪ್ರಚಾರಕ್ಕೆ ಬಂದಂತ ಹಾ ಹಾ
ನನ್ನ ನಾಟಕದಲ್ಲಿ ನಿರಕ್ಷರು ಮಂದಮತಿಗಳು ಇದ್ದ ಕಾರಣ ನನ್ನ ನಾಟಕಕ್ಕೆ ಕೊಂದು ಕೊರತೆ ಬಾರದಂತೆ ತಮ್ಮ ವರದ ಹಸ್ತವನ್ನು ನಮ್ಮೆಲ್ಲರ ಮಸ್ತಕದ ಮೇಲಿಟ್ಟು ಕಾಪಾಡು ಜಯ.
ಕಾರಣ ಬಾಲಕ, ನಿನ್ನ ನಾಟಕಕ್ಕೆ ಏನೆಂದು ವಿಘ್ನ ಬಾರದಂತೆ ಆಶೀರ್ವಾದ ಮಾಡಿದ್ದೇನೆ.
ಹ
ನಾನು ಬಂದು ಬಹಳ ವೇಳೆ ನನ್ನ ಸ್ಥಾನಕ್ಕೆ ಗಮನವಾಗುತ್ತೇನೆ.
ಹ ವಂದಿಸುತ್ತೇನೆ.
ಕಲ್ಯಾಣ ಬಾಲಕ, ಕಲ್ಯಾಣ.
ಹಾ ನೋಡ್ರಿಪ್ಪ, ಈ ಅಪ್ಪಗಳು ಬಂದು ಬಹಳ ವೇಳೆ ಆಯ್ತು.
ಹಾ ಹಾ, ಏನು ವಾರಾಟ ಜನರು?
ಹಾ, ವಾರಂಟ್ ಆತಿ.
ಹೌದಲ್ಲ?
ವಾರಂಟ್ ಇರಾಕ ಅವ್ರೇನ್ ಮಾಡಿಲ್ಲ, ಇವರಿಗೆ ಭಕ್ತರ ಆಗಮನದ ಒಂದೇ ಸ್ಥಾನದಲ್ಲಿರೋರಲ್ಲ.
ಹಾ ಹಾ ಹಾ, ಹಿಂಗ ಇರಾವ್ರಲ್ಲ,
ಹಾ, ದರ್ವೊಬ್ಬರ ಭಕ್ತರ ಮನೆಗೆ ಹೋಗ್ಬೇಕಾಗ್ಯದ. ಇವರಿಗೆ ಅಡಿಕೆ ಕೊಟ್ಟು ವೇಳೆ ಕೊಟ್ಟು ಕಳಿಸಿಬಿಡೋಣ.
ಹೋಗ್ಬೇಕಾಗ್ತದ. ನಡ್ರಿಪ್ಪ.
ಹಾ.